ಶಯನಸ್ಯ ಅನುರೂಪಂ ಹಿ ಶೀಘ್ರಂ ವೀರಪ್ರಯಚ್ಛಮೆ ಅಂತ. ನಾನೀಗ ಯಾವುದರ ಮೇಲೆ ಮಲಗಿದ್ದೀನೋ ಅದಕ್ಕೆ ಅನುರೂಪವಾದ ದಿಂಬು ಬೇಕು ಅಂತ ಹೇಳ್ತಾನೆ. ಹೇಳುವಾಗ ವೀರ ಅಂತ ಸಂಬೋಧಿಸಿಯೇ ಹೇಳ್ತಾನೆ. ದ್ವೇಷ ಬಿಡಿ, ಸಾಕು, ಯುದ್ಧ ನಿಲ್ಲಿಸಿ ಅಂತ ಹೇಳ್ತಾನೆ.
ಆಮೇಲೆ ಇನ್ನೊಂದು, ಈಗ ಉತ್ತರಾಯಣ ಬರೋ ತನಕ ನಾನು ಬದುಕಿರ್ತೀನಿ ಅಂತ ಹೇಳ್ತಾರದಲ್ವ?
ಹೌದು.
ಉತ್ತರಾಯಣ ಯಾವಾಗ ಬರುತ್ತೆ ಆ್ಯಕ್ಚುಲಿ?
ಆಮೇಲೆ ಸುತ್ತ ಪರಿಸ್ಥಿತಿಯು ಹೇಗೆ ಅಂದರೆ, ಲಕ್ಷ ಕೋಟಿ ಜನ ಸತ್ತಿದ್ದಾರೆ, ಇನ್ನೊಂದು ಆ ಥರದ ಜಾಗ. ದಿನ ದಿನ ಕಳೆದಂತೆ ಅಲ್ಲಿ ಸುತ್ತ ಇದ್ದಿದ್ದೇನು ಶವಗಳ ರಾಶಿನೇ ಅಲ್ವಾ? ಅದೇ ಜಾಗದಲ್ಲಿ ಕೊನೆಯವರೆಗೂ.
ಆತನ ಹೆಸರು ಭೀಷ್ಮ. ಭೀಷ್ಮ ಪ್ರತಿಜ್ಞೆ ಅಂತ ಇದೆಯಲ್ಲ, ಅಂದ್ರೆ ಅಂಥ ಒಂದು ಮನಸ್ಸು.
ಭೀಷ್ಮ ಅನ್ನುವ ಶಬ್ದವೇ ಭೀಷಣ, ಭಯಂಕರ ಅಂತ ಅರ್ಥ ಅದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನಿಗೆ ಭೀಷ್ಮ ಅಂತ ಅವ್ರು ಕರೆದಿದ್ದೆ ಹಾಗೆ. ಆ ಪ್ರತಿಜ್ಞೆ ಅಷ್ಟು ಭಯಂಕರವಾದ ಪ್ರತಿಜ್ಞೆ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ನಾವು ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ 10ನೇ ದಿನದ ಯುದ್ಧ ಮುಗಿದ ಮೇಲೆ ಭೀಷ್ಮನ ಪತನ ಆದಮೇಲೆ ಏನು ನಡೀತು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆತನಿಗೆ ತಲೆದಿಂಬುಗಳು ಬರ್ತವೆ, ಆದರೆ ಆತನಿಗೆ ಆ ತಲೆದಿಂಬು ಬೇಡ, ಬೇರೆ ತಲೆದಿಂಬುಗಳು ಕೊಡು ಅಂತ ಅರ್ಜುನನಿಗೆ ಕೇಳ್ಕೊಂಡಾಗ ಅರ್ಜುನ ಏನು ಮಾಡ್ತಾನೆ?
ಭೀಷ್ಮನಿಗೆ ಕೇಳ್ತಾನೆ ಅರ್ಜುನ, ಏನು ಮಾಡಲಿ, ಏನು ಮಾಡಬೇಕಿದೆ ನಾನು ಅಂತ ಕೇಳ್ತಾನೆ.
ಹ್ಮ್ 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 ಹ್ಮ್
ಅದಕ್ಕೆ ಅವನು ಅದನ್ನೇ ಹೇಳ್ತಾನೆ, ದಿಂಬು ಬೇಕು ನನಗೆ, ಉಪಧಾನಂ ಕುರುಶ್ರೇಷ್ಠ ಪಲ್ಗುನ ಉಪನಯ ಸ್ವಾಮಿ, ನನಗೊಂದು ದಿಂಬು ಬೇಕಾಗಿದೆ, ತಲೆ ವಾಲಿಕೊಂಡಿದೆ, ಅದಕ್ಕಾಗಿ ದಿಂಬು ಬೇಕಾಗಿದೆ, ಹಾಗಾಗಿ ನೀನು ದಿಂಬು ಕೊಡಬೇಕು ನನಗೆ.
ಹ್ಮ್ ಹ್ಮ್
ಆದರೆ ಆ ದಿಂಬು ಎಂಥದ್ದಾಗಿರಬೇಕು ಅಂದರೆ, ಶಯನಸ್ಯ ಅನುರೂಪಂ ಹಿ ಶೀಘ್ರಂ ವೀರಪ್ರಯಚ್ಛಮೆ ಅಂತ. ನಾನೀಗ ಯಾವುದರ ಮೇಲೆ ಮಲಗಿದ್ದೀನೋ ಅದಕ್ಕೆ ಅನುರೂಪವಾದ ದಿಂಬು ಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೇಳುವಾಗ ವೀರ ಅಂತ ಸಂಬೋಧಿಸಿಯೇ ಹೇಳ್ತಾನೆ. ನಿನಗೆ ಅವನ ಬಗ್ಗೆ ಹೇಳ್ತಾನೆ, ನೀನು ಮಹಾಬಾಹು, ಈ ಧನುರ್ಧಾರಿಗಳಲ್ಲೇ ನೀನು ಶ್ರೇಷ್ಠ, ಕ್ಷತ್ರಧರ್ಮ ಏನು ಅಂತ ನಿನಗೆ ಗೊತ್ತಿದೆ, ಆಮೇಲೆ ನಿನಗೆ ಬುದ್ಧಿ, ಸತ್ವ, ಗುಣ ಎಲ್ಲವೂ ಇದೆ ನಿನಗೆ ಅಂತ ಅರ್ಜುನನಿಗೆ ಹೇಳ್ತಾನೆ. ತ್ವಂಹಿ ಪಾರ್ಥ ಮಹಾಬಾಹು ಶ್ರೇಷ್ಠ ಸರ್ವಧನುಷ್ಮತಾಂ ಕ್ಷತ್ರಧರ್ಮಸ್ಯ ವೇತ್ತಾಚ ಬುದ್ಧಿಸತ್ವ ಗುಣಾನ್ವಿತಃ ಅಂತ ಹೇಳ್ತಾನೆ. ಅಂದರೆ ಏನು ಅಂತ ಹೇಳೋದಿಲ್ಲ, ಆದರೆ ನಿನಗೆ ಗೊತ್ತಿದೆ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಕ್ಷತ್ರಧರ್ಮ ಗೊತ್ತು ನಿನಗೆ, ಯೋಚಿಸಬಲ್ಲೆ ನೀನು ಅಂತ ಹೇಳ್ತಾನೆ. ಈ ಮಾತುಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಅವನೇ ಕಾರಣ, ಅವನೇ ಕೆಡವಿದಾನೆ, ಒಂದು ಕ್ಷಣ ಆದರೂ ಅವನ ಬಗ್ಗೆ ಸಿಟ್ಟು ಬರಬೇಕಲ್ವಾ ಅಂತಂದ್ರೆ ಅದಿಲ್ವಾ, ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬಹಳ ಕಷ್ಟ ಸಾಧ್ಯವಾದದ್ದು. ಅಂದರೆ ನಮ್ಮ ಮನಸ್ಸನ್ನು ಆ ಪ್ರಮಾಣದಲ್ಲಿ ನಾವು ಹೊರಗೆ ನಿಂತು ನೋಡೋದಕ್ಕೆ ಸಾಧ್ಯ ಆದರೆ, ಅಂದರೆ ನಮ್ಮನ್ನು ಅಷ್ಟು ಹೊರಗೆ ನಿಂತು ನೋಡೋದಕ್ಕೆ ಸಾಧ್ಯ ಆದಾಗ ನಮ್ಮ ಮನಸ್ಸಿಗೆ ಈ ಥರ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ ಹ್ಮ್
ನಮಗೇನಿರತ್ತೆ ಅಂದರೆ ಎಲ್ಲ ವಿಷಯಗಳಲ್ಲೂ ನಮ್ಮದು ಸರಿ ಅಂತ ಇರುತ್ತೆ. ನಮಗೇನೇ ಒಂದು ಆದ್ರೂ ಯಾರೋ ನಮಗೆ ಅನ್ಯಾಯ ಮಾಡಿದ್ರು, ಯಾರೋ ತೊಂದರೆ ಕೊಟ್ಟರು ಅನ್ನೋ ತರಹನೇ ನೋಡ್ತಾ ಇರ್ತೀವಿ. ಆದರೆ ನಮಗೆ ಅವರು ಹೀಗೆ ಮಾಡಿದ್ದಕ್ಕೆ ನಾನು ಕಾರಣ ಅಂತ ಯೋಚನೆ ಮಾಡೋದು ಇರೋದೇ ಇಲ್ಲ ನಮಗೆ.
ಹ್ಮ್ ಹ್ಮ್
ಅವ್ರು ಮಾಡಿದ್ದು ಹೌದು, ಆದರೆ ಇದಕ್ಕೆ ನಾನು ಕಾರಣ, ಅವರು ತಪ್ಪಲ್ಲ ಅಂತ ನಾವು ಯೋಚನೆ ಮಾಡೋದಿಲ್ಲ. ಆದರೆ ಬೇರೆ ಇಬ್ಬರ ನಡುವೆ ಆದರೆ, ಬೇರೆ ಇಬ್ಬರಲ್ಲೂ ಕೂಡ ಹೇಗೆ ಅಂದರೆ, ಯಾರೋ ಒಬ್ರು ನಮಗೆ ಹತ್ರದವರಾದರೆ ಅವ್ರದ್ದು ಸರಿ ಅಂತ ಹೋಗ್ಬಿಡ್ತೀವಿ.
ಹ್ಮ್ ಕರೆಕ್ಟ್. ಹ್ಮ್
ಯಾರೋ ಇಬ್ಬರು ಥರ್ಡ್ ಪರ್ಸನ್ ಆಗಿ ಇದ್ದಾಗ ಅವರದ್ದು ವಿಷಯವನ್ನು ನೋಡೋದಕ್ಕೆ ಅಂತ ಹೋದಾಗ, ನೋಡು ನೀನು ಅವನು ಮಾಡಿದ್ದು ಹೌದು, ಆದರೆ ಅದಕ್ಕೆ ನೀನು ಇಷ್ಟು ವಿಷಯಗಳಲ್ಲಿ ಕಾರಣನಾಗಿದ್ದೆ ಅಂತ ಹೇಳ್ತೀವಲ್ಲ.
ಕರೆಕ್ಟ್. ಹ್ಮ್
ನಾವೇ ನಮ್ಮನ್ನು ಹಾಗೆ ನೋಡ್ಕೋಬೇಕು ಅಂದರೆ ನಮ್ಮನ್ನು ಹೊರಗಿಟ್ಟು ಅರ್ಜುನನನ್ನು ಭೀಷ್ಮನನ್ನು ಹೊರಗಿಟ್ಟು ಭೀಷ್ಮ ನೋಡಬೇಕು.
ಹ್ಮ್ ಹ್ಮ್
ಅರ್ಜುನ ಹೀಗೆ ಮಾಡೋದಕ್ಕೆ ನನ್ನಲ್ಲಿ ಎಷ್ಟು ಕಾರಣಗಳಿದ್ದವು ಅಂತ ನೋಡಿಕೊಂಡಾಗ, ಹಾ ನನ್ನ ತಪ್ಪಿದೆ ಅಂತ ಅವನಿಗೆ ಅನಿಸಿದ್ರೆ, ಹಾಗೆ ಅವನಿಗೆ ಅರ್ಜುನನ ಬಗ್ಗೆ ಸಿಟ್ಟು ಬರಲ್ಲ.
ಕರೆಕ್ಟ್. ಹ್ಮ್
ಹೀಗೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಭೀಷ್ಮನ ಥರದ ವ್ಯಕ್ತಿತ್ವಗಳು ಬರೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ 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 ಹ್ಮ್
ನಮಗೆ ಬರೋಲ್ಲ ಅದು, ಏನು ಮಾಡಿದರೂ ಬರೋಲ್ಲ. ನಾವು ಹೇಗೆ ಅಂದರೆ ಸಮರ್ಥನೀಯವಾಗ್ತಾ ಹೋಗ್ತೀವಿ.
ಹ್ಮ್
ಅಂದರೆ ನಾನು ಮಾಡಿದ್ದು ಸರಿ ಅನ್ನೋದಕ್ಕೆ ಎಷ್ಟು ಬೇಗ ಸಮರ್ಥನೆಗಳು ನಮ್ಮ ಒಳಗೆ ಹುಟ್ಕೊಳ್ಳುತ್ತೆ ಅಂತ.
ಹ್ಮ್
ಅವ್ನು ಹಿಂಗೆ ಹೇಳಿದ್ದಕ್ಕೆ ನಾನು ಹಿಂಗಂದೆ, ಅವ್ನು ಮಾಡಿದ್ದಕ್ಕೆ ಹಿಂಗೆ ಮಾಡಿದೆ ಅಂತಲೇ ಹೋಗ್ತಾ ಇರುತ್ತೆ ನಮ್ಮದು.
ಹ್ಮ್
ಅಂದರೆ ಎಲ್ಲದರಲ್ಲೂ ಅವನು ಕಾರಣ ಅಂತಲೇ ಹೋಗ್ತೀವಿ. ನಾನೇನೋ ಹಿಂಗೆ ಹೇಳ್ದನಪ್ಪ, ಅದಕ್ಕೆ ಅವ್ನು ಹಂಗೆ ಮಾಡ್ಬಿಡ್ಬೇಕಿತ್ತಾ ಅಂತ ಹೀಗೇನೆ ಬರುತ್ತೆ ಅಂತ. ಅದಿಲ್ಲ ಅನ್ನೋದು ಇಲ್ಲಿ ಕಾಣಿಸುತ್ತೆ ಈ ವ್ಯಕ್ತಿತ್ವದಲ್ಲಿ.
ಓಕೆ ಓಕೆ.
ಹಾಗಾಗಿ ಅವನಿಗೆ ಅಲ್ಲಿ ಒಬ್ಬ ಅರ್ಜುನನೇ ಕಾಣ್ತಾ ಇದ್ದಾನೆ, ಮೇಧಾವಿ ಅರ್ಜುನ ಕಾಣ್ತಾ ಇದ್ದಾನೆ, ಕ್ಷೇತ್ರಧರ್ಮ ಗೊತ್ತಿರುವ ಅರ್ಜುನ ಕಾಣ್ತಾ ಇದ್ದಾನೆ, ಗುಣಶಾಲಿಯಾದ ಅರ್ಜುನ ಕಾಣ್ತಾ ಇದ್ದಾನೆ ಅವನ ಕಣ್ಣಿಗೆ ಅಂತ.
ಹ್ಮ್ ಹ್ಮ್
ಅರ್ಜುನ ಹಾಗೆ ಆಗಲಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಗಾಂಡೀವವನ್ನು ಹಿಡಿದು
ಹ್ಮ್
ಚೂಪಾದ ಬಾಣಗಳನ್ನು ತೆಗಿತಾನೆ ಬತ್ತಳಿಕೆಯಿಂದ.
ಹ್ಮ್ ಹ್ಮ್
ಇನ್ನೊಂದು ಸಲ ಭೀಷ್ಮನಲ್ಲಿ ಅನುಮತಿ ಕೇಳ್ತಾನೆ.
ಹ್ಮ್ ಹ್ಮ್
ಭೀಷ್ಮನಲ್ಲಿ ಅವನು ಅನುಮತಿಸಿದ ಮೇಲೆ ಮೂರು
ಹ್ಮ್
ಬಾಣಗಳನ್ನು ತೆಗೊಳ್ತಾನೆ.
ಹ್ಮ್
ಅವನು ಅದನ್ನು ತೆಗೆದು ಕೂಡಲೇ ಆ ಮೂರು ಬಾಣಗಳನ್ನು ಹಿಡಿದು ಗಾಂಡೀವವನ್ನು ಸಿದ್ಧ ಮಾಡ್ಕೊಂಡ್ನಲ್ಲ, ಅದು ಇವನಿಗೆ ಗೊತ್ತಾಗತ್ತೆ ಭೀಷ್ಮನಿಗೆ. ಇವನೇ ಏನು ಅರ್ಥ ಆಯಿತು ಅವನಿಗೆ ಅಂತ ಗೊತ್ತಾಗತ್ತೆ, ಅವನ ಅಭಿಪ್ರಾಯ ಗೊತ್ತಾಗತ್ತೆ. ಅತುಷ್ಯದ್ ಭರತ ಶ್ರೇಷ್ಠೋ ಭೀಷ್ಮೋ ಧರ್ಮಾರ್ಥ ತತ್ವವಿತು ಅಂತ ಅರ್ಜುನನ ಅಭಿಪ್ರಾಯ ಗೊತ್ತಾಗಿ ಭೀಷ್ಮನಿಗೆ ಸಂತೋಷ ಆಗತ್ತೆ ಅಂತ.
ಹ್ಮ್ ಹ್ಮ್
ಸಂತೋಷ ಆಗತ್ತೆ ಅವನಿಗೆ ಅಂತ.
ಓಕೆ.
ಅರ್ಜುನ ಅವನ ಮುಖದಲ್ಲೂ ಒಂದು ನಗು ಬರುತ್ತೆ ಅಂತ ಭೀಷ್ಮನಿಗೆ. ಅವನು ಒಪ್ಪಿಗೆ ಸೂಚಿಸ್ತಾನೆ. ಒಪ್ಪಿಗೆ ಸೂಚಿಸಿದ ಮೇಲೆ ಅರ್ಜುನ ತಲೆಯ ಕೆಳಭಾಗದಲ್ಲಿ ಬಾಣಗಳನ್ನು ನೆಲಕ್ಕೆ ಹೂಡ್ತಾನೆ. ನೆಲಕ್ಕೆ ಹೂಡಿ ಅದರ ಮೇಲೆ ಅವನ ತಲೆ ಬರುವಂತೆ ಮಾಡ್ತಾನೆ, ಭೀಷ್ಮನ ತಲೆ ಬರುವಂತೆ ಮಾಡ್ತಾನೆ. ಅಂದರೆ ಮೈಯೆಲ್ಲ ಬಾಣ ಚುಚ್ಚಿಕೊಂಡು ಹೇಗೆ ಇತ್ತೋ ಅದೇ ಥರ ತಲೆಗೆ ಅಂತ. ಇದು ಬಹಳ ಹಾಗೆ ಮಾಡೋದು ಕಷ್ಟನೇ. ಅದಕ್ಕೇನೆ ಅರ್ಜುನ ಕಣ್ಣೀರು ತುಂಬಿಕೊಂಡು ಮುಂದುವರೆದ ಅಂತ ಬರುತ್ತಲ್ಲ, ಅವನೇನು ಹೇಳ್ತಾ ಇದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮೈಗೆಲ್ಲ ಬಾಣ ಬಿಟ್ಟಿದ್ದಿ, ತಲೆ ಉಳಿಸಿದ್ದಿ ಅಂತ ಹೇಳಿದ್ದವನು ಅಂತ, ತಲೆಗೂ ಅದೇ ಕೆಲಸ ಮಾಡು ಅಂತ. ಹಾಗಾಗಿ ಅವನಿಗೆ ಕಣ್ಣೀರು ಬಂದಿದ್ದು. ಆದರೆ ಇದಲ್ಲದೆ ಬೇರೆ ಏನು ಮಾಡೋದಕ್ಕಾಗೋದಿಲ್ಲ ಅಂತ. ನಾವು ಆದರೆ ಬೇರೆ ದಾರಿಗಳನ್ನು ಹುಡುಕ್ತೇವೆ, ಆದರೆ ಅದು ಅವನ ಆಸೆ, ಮತ್ತು ಅದೊಂದು ವ್ರತದ ಥರದ್ದದು, ಅದನ್ನು ನಾವು ನಿರಾಕರಿಸಬಾರದು ಅಂತ. ಇಂಥ ವಿಷಯಗಳಲ್ಲಿ ಒಂಥರ ಈ ವ್ಯಕ್ತಿ ಸ್ವಾತಂತ್ರ್ಯ ಅಂತಿರುತ್ತಲ್ಲ, ಅದು ಮುಖ್ಯ ಆಗ್ಬಿಡತ್ತೆ ಅಂತ. ಭೀಷ್ಮನ ಆಸೆ ಮುಖ್ಯ ಅಂತ, ಅದನ್ನು ನೆರವೇರಿಸೋದು ಮುಖ್ಯ ಅಂತ. ಅಲ್ಲಿ ಕಾರುಣ್ಯ ಅಲ್ಲ ಅಂತ, ಅಲ್ಲಿ ನಾವು ಕರುಣೆ ತೋರೋದಕ್ಕೆ ಹೋಗೋದಲ್ಲ ಅಂತ. ನಾವು ಕರುಣೆ ತೋರೋಕೆ ಹೋದರೆ ಅದು ಅವನ ಸ್ವಾತಂತ್ರ್ಯ ಹರಣವೇ ಆಗತ್ತೆ ಅಷ್ಟೇ, ಬೇರೆ ಏನೂ ಅಲ್ಲ ಅಂತ. ನಾವು ಎಷ್ಟೋ ಸಲ ಕಷ್ಟಕರವಾದ ಕೆಲಸ ಮಾಡೋದಕ್ಕೆ ಯಾರು ಹೊರಟ್ರೆ, ಅದು ಮಕ್ಕಳಿರಲಿ ಅಥವಾ ನಮ್ಮ ಆತ್ಮೀಯರು ಯಾರೋ ಇದ್ದರೆ ತಡಿತೇವೆ ನಾವು, ಅಯ್ಯೋ ಅಷ್ಟೆಲ್ಲ ಕಷ್ಟಪಡೋದು ಬೇಡ ಅಂತ. ಆದರೆ ಅವರು ಅದು ಇಷ್ಟಪಟ್ಟು ಮಾಡ್ತಾ ಇರ್ತಾರೆ, ಅದರಲ್ಲಿ ಅವ್ರಿಗೆ ಏನೋ ಒಂದು ಸಂತೋಷ ಕಾಣುತ್ತೆ ಅಥವಾ ಅದರಲ್ಲಿ ಅವ್ರಿಗೆ ಭವಿಷ್ಯ ಕಾಣಿಸುತ್ತೆ ಅಂತ. ಇಲ್ಲಿ ಅದನ್ನು ತಡೆಯೋದು ಮೇಲ್ನೋಟಕ್ಕೆ ಪ್ರೀತಿ ಅಂತ ಕಂಡ್ರು ವಾಸ್ತವವಾಗಿ ಅವ್ನ ಸ್ವಾತಂತ್ರ್ಯ ಕಿತ್ಕೋತಾ ಇದ್ದೀವಿ ನಮಗಿರುವ ಕ್ಲೋಸ್ನೆಸ್ಸಿಂದಾಗಿ ಅಥವಾ ನಮಗವ್ರ ಮೇಲೆ ಇರುವ ಯಾವುದೋ ಒಂದು ಅಧಿಕಾರದಿಂದಾಗಿ ಅದನ್ನು ಕಿತ್ಕೋತಾ ಇದ್ದೀವಿ ಅಂತ.
ಕರೆಕ್ಟ್.
ಅದ್ರ ಬದಲು ಅದನ್ನು ಬಿಡಬೇಕು. ನೀನು ಅವನದ್ದದು, ಅವನು ತೀರ್ಮಾನ ಮಾಡ್ತಾನೆ, ಕಷ್ಟಪಡೋದಕ್ಕೆ ಸಿದ್ಧ ನಾನು ಅಂತ ತೀರ್ಮಾನ ಮಾಡಿದ್ರೆ ಅದು ಅವನ ಸ್ವಾತಂತ್ರ್ಯ ಅದು ಅಂತ.
ಕರೆಕ್ಟ್. ಹ್ಞೂ
ಹಾಗೆ ಇಲ್ಲಿ ಅರ್ಜುನ ಎಲ್ಲ ಹಂಗೆ ಮಾಡಲ್ಲ ಅಂತ ಹೇಳೋಕೆ ಹೋಗೋದಿಲ್ಲ, ಅದನ್ನು ಮಾಡ್ತಾನೆ. ಇದನ್ನು ಅಭಿನಂದಿಸ್ತಾನೆ ಭೀಷ್ಮ. ಅನುರೂಪಂ ಶಯಾನಸ್ಯ ಪಾಂಡವೋಪಹಿತಂ ತ್ವಯ ಯದ್ಯನ್ಯಥಾ ಪ್ರವರ್ಥೇತ ಶಪೇಯಂ ತ್ವಾಮಹಂ ಮೃಷ ಅಂತ. ನೀನು ಅನುರೂಪವಾದ ಅಂದರೆ ವೀರಶಯ್ಯೆಗೆ ಅನುರೂಪವಾದ ದಿಂಬನ್ನೇ ಮಾಡದೆ ನೀನು ಇದಲ್ಲದೆ ಬೇರೆ ಏನಾದರೂ ತರಹದಲ್ಲಿ ಏನು ಮಾಡಬೇಕು ಅಂತ ಹೇಳಲಿಲ್ವಲ್ಲ ಭೀಷ್ಮ. ಬೇರೆ ತರಹದಲ್ಲಿ ದಿಂಬಿನ ವ್ಯವಸ್ಥೆ ಮಾಡೋದಕ್ಕೆ ಹೋಗಿದ್ರೆ ಶಾಪ ಕೊಡ್ತಿದ್ದೆ ನಿನಗೆ ಅಂತ ಹೇಳ್ತಾನೆ ಭೀಷ್ಮ. ಶಾಪ ಕೊಟ್ಬಿಡ್ತಿದ್ದೆ ನಾನು, ನನಗೇನು ಬೇಕೋ ಅದನ್ನೇ ಮಾಡಿದೆ ಅಂತ. ಕ್ಷತ್ರಿಯನೊಬ್ಬ ಯುದ್ಧದಲ್ಲಿ ಕೊನೆ ಕ್ಷಣವನ್ನು ಎಣಿಸ್ತಾ ಇದ್ರೆ ಮಲಗಬೇಕಾಗಿದ್ದು ಹೀಗೇನೆ ಅಂತ ಹೇಳ್ತಾನೆ. ಸ್ವಪ್ತವ್ಯಂ ಕ್ಷತ್ರಿಯೇಣ ಆಜೌ ಶರತಲ್ಪಗತೇನ ವೈ. ಶರತಲ್ಪದಲ್ಲಿ ಒಬ್ಬ ಮಲಗಿದಾನೆ ಕ್ಷತ್ರಿಯ ಅಂತಂದ್ರೆ ಶರಶಯ್ಯಲ್ಲಿ ಅವನು ಇರಬೇಕಾದದ್ದು ಹೀಗೇನೆ ಅಂತ. ಅದಾದ ಮೇಲೆ ಉಳಿದ ಎಲ್ಲರನ್ನು ನೋಡಿ ಹೇಳ್ತಾನೆ, ನಾನು ಹೀಗೆ ಈ ವೀರಶಯ್ಯೆಯಲ್ಲಿ ಅಂದರೆ ಶರಶಯ್ಯೆಯಲ್ಲಿ ಉತ್ತರಾಯಣ ಬರುವವರೆಗೆ ಹೀಗೆ ಮಲಗಿರ್ತೀನಿ ನಾನು ಅಂತ ಹೇಳ್ತಾನೆ.
ಉತ್ತರಾಯಣ ಬರುವವರೆಗೆ ಹೀಗೆ ಮಲಗಿರ್ತೀನಿ ಅಂತ ಹೇಳಿಲ್ವಲ್ಲ ಅವ್ರಿಗೆ, ಅವ್ರುಗಳಿಗೆ ವಿಷಯ ಗೊತ್ತಿಲ್ವಲ್ಲ, ನಮಗೆ ಗೊತ್ತಾಗಿದೆ.
ಹ್ಞೂ ಹ್ಞೂ
ಯಾಕೆಂದರೆ ದೇವತೆಗಳು ಹೇಳಿದ್ರು, ಅದಕ್ಕೊಂದು ಪ್ರತಿಕ್ರಿಯೆ ಕೊಟ್ಟ, ಗಂಗೆ ಕಳಿಸಿದ ಋಷಿಗಳಿಗೆ ಪ್ರತಿಕ್ರಿಯೆ ಕೊಟ್ಟ ಅಂತ. ಇಲ್ಲಿದ್ದವ್ರಿಗೆ ಗೊತ್ತಿಲ್ವಲ್ಲ, ಅವ್ರಿಗೆ ಹೇಳ್ತಾನೆ ಮುಂದೆ ಏನು ಅಂತ ಹೇಳ್ತಾನೆ ಅಂತ.
ಹ್ಞೂ
ಅಂದರೆ ಈಗ ಅವನಾಗ ಮಲಗಿದಾನಲ್ಲ, ಈಗ ಏನು ಮಾಡಬೇಕು ಅಂತ ಗೊತ್ತಾಗಲ್ವಲ್ಲ.
ಕರೆಕ್ಟು. ಎಸ್.
ಸತ್ತಿಲ್ಲ ಅವನು, ಸತ್ತಿಲ್ಲ, ಎತ್ಕೊಂಡು ಇದಕ್ಕೆ ಹೋಗೋಣ ಅಂತ ಅಂದರೆ ಇಲ್ಲ ಅಲ್ಲೇ ಮಲಗ್ತೀನಿ ಅಂತ ತಲೆಗೂ ಅದೇ ಬೇಕು ಅಂತ ಕೇಳ್ಕೊಂಡಿದ್ದಾನಲ್ಲ, ಅದಕ್ಕೆ ಹೇಳ್ತಾನೆ ಇಲ್ಲ ಉತ್ತರಾಯಣ ಬರುವವರೆಗೆ ನಾನು ಶರಶಯ್ಯಲ್ಲಿ ಮಲಗ್ತೀನಿ ಅಂತ.
ಹ್ಞೂ ಹ್ಞೂ
ನನ್ನ ಸುತ್ತ ಒಂದು ಪರೀಕ್ಷೆಯನ್ನು ತೆಗೀರಿ ಹೇಳ್ತಾನೆ. ಪರೀಕ್ಷಾ ಅಂದರೆ ಅಗಳ ಅಂತ ಕರೀತಾರೆ.
ಹ್ಞೂ ಹ್ಞೂ
ಒಂದು ಹೊಂಡ ತೆಗೆಯೋದು, ಸುತ್ತಲೂ ಹೊಂಡ ತೆಗೆಯೋದು.
ಹ್ಞೂ ಹ್ಞೂ
ಅದಕ್ಕೆ ಬೇರೆ ಶಬ್ದ ಏನಿದೆ ಅಂತ ಗೊತ್ತಿಲ್ಲ.
ಕಂದಕ ಥರ.
ಕಂದಕ, ಕಂದಕವೇ, ಸುತ್ತ ಕಂದಕ.
ಹ್ಞೂ
ಅದಕ್ಕೆ ನಮ್ಮ ಊರುಗಳಲ್ಲೆಲ್ಲ ಭೂಮಿಯ ಪಕ್ಕದಲ್ಲಿ ತೆಗಿತಾರೆ ಅದನ್ನ.
ಹ್ಞೂ ಹ್ಞೂ
ಅಂದರೆ ಮಲೆನಾಡಲ್ಲಿ ಅದು ಬೇಕಾಗತ್ತೆ.
ಹ್ಞೂ
ಯಾಕೆ ಅಂತಂದರೆ ಪ್ರಾಣಿಗಳು ತುಂಬ ಬರುತ್ತವಲ್ಲ, ಪ್ರಾಣಿಗಳು ಬರದೇ ಇರದಂತೆ ಮಾಡೋದಕ್ಕೆ ಬೇಲಿ ಎಲ್ಲ ಸಾಕೋಗೋದಿಲ್ಲ.
ಹ್ಞೂ
ಪ್ರಾಣಿಗಳು ಹಾರುತ್ತವೆ, ಮತ್ತು ಬೇರೆ ಮುರಿತವೆ ಅಂತೆಲ್ಲ ಆಗುತ್ತವೆ.
ಹ್ಞೂ
ಅದಕ್ಕೇನು ಮಾಡ್ತವೆ ಅಂದ್ರೆ ತುಂಬ ಅಗಲದ ಕಂದಕ ತೆಗಿತಾರೆ ಅದರಲ್ಲಿ. ಆ ಕಂದಕ ತೆಗೆದಾಗ ಅಷ್ಟು ಅದನ್ನು ಹಾರಿ ಈ ಕಡೆ ಬರೋದಕ್ಕಾಗೋದಿಲ್ಲ. ಆಮೇಲೆ ಅದರಲ್ಲಿ ತೆಗೆದ ಮಣ್ಣನ್ನು ಒಂದು ಕಡೆಗೆ ಪೇರಿಸ್ತಾರೆ.
ಹ್ಞೂ
ಹಾಗಾಗಿ ಅದು ಬರದೇ ಇರೋ ಥರ ಆಗತ್ತೆ. ಆ ಥರದ್ದೊಂದು ಕಂದಕ ತೆಗಿಬೇಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಏನು ಅಂದರೆ ಯುದ್ಧ ಭೂಮಿ ಹೇಗಿರುತ್ತೆ ಅಂದರೆ ರಾತ್ರಿ ಆದಮೇಲೆ ಅಲ್ಲಿ ಎಲ್ಲ ಪ್ರಾಣಿಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸುತ್ತ ಕಾಡಿರೋದೊಂದು, ಇನ್ನೊಂದು ಮಾಂಸಾಹಾರಿ ಪ್ರಾಣಿಗಳೆಲ್ಲ ಅಲ್ಲಿ ತಿನ್ನೋದಕ್ಕೆ ಬೇಕಷ್ಟು ಬಂದು ಬಿದ್ದಿದ್ವಿ ಅಲ್ಲ ಮಾಂಸಗಳು, ಕುದುರೆಯೋ ಆನೆಯೋ ಇನ್ನೊಂದು ಇಷ್ಟೊಂದಿದೆಯಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ರಕ್ಷಣೆ ಬೇಕೇ ಬೇಕು ಅಷ್ಟು ಕಾಲಕ್ಕೆ ಅಂತ. ನಾನು ಇಲ್ಲಿ ಮಲಗಿ ಕಂದಕ ತೆಗೀರಿ, ನಾನು ಇಲ್ಲಿ ಮಲಗಿ ಸೂರ್ಯೋಪಾಸನೆ ಮಾಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ
ಇಷ್ಟಾಗಿ ಒಂದು ಸಲಹೆ ಕೊಡ್ತಾನೆ ಅವರಿಗೆ. ಉಪಾರಮಧ್ವಂ ಸಂಗ್ರಾಮ ದ್ವೈರಾಣ್ಯುತ್ಸಜ್ಜ ಪಾರ್ಥಿವಾಹ ಅಂತ, ದ್ವೇಷ ಬಿಡಿ ಸಾಕು, ಯುದ್ಧ ನಿಲ್ಲಿಸಿ ಅಂತ ಹೇಳ್ತಾನೆ.
ಹ್ಞೂ ಓ ಹ್ಞೂ
ಇಲ್ಲಿಗೆ ಸಾಕು ಯುದ್ಧ ಅಂತ ಅವನು ಹಾಗೆ ಹೇಳ್ತಾ ಇರುವಾಗ ಅಷ್ಟೊತ್ತಿಗೆ ವೈದ್ಯರು ಬರ್ತಾರೆ, ವೈದ್ಯರುಗಳ ತಂಡ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾಕೆ ಅಂದರೆ ಬಾಣಗಳು, ಚುಚ್ಚಿದ ಬಾಣಗಳನ್ನು ತೆಗೆಯೋದಕ್ಕೆ ಶಲ್ಯೋದ್ಧರಣ ಕೋವಿದಾಹ ಅಂತ. ಅದು ಸುಮ್ಮನೆ ತೆಗೆಯೋದಲ್ಲ, ಅದನ್ನು ತೆಗೆಯೋದಕ್ಕೊಂದು ಕ್ರಮ ಇದೆ. ತೆಗೆದು ಗಾಯಕ್ಕೆ ಏನು ಮಾಡಬೇಕು ಅಂತ, ಅದು ವಿಷ ಏರಿರೋ ಸಾಧ್ಯತೆಗಳಿರುತ್ತೆ, ಅದೆಲ್ಲ ಒಂದು ಗಾಯ ಆಗಬೇಕಲ್ಲ, ಅದಕ್ಕೆ ಅದರಲ್ಲಿ ತಜ್ಞರಾದ ವೈದ್ಯರುಗಳು ಬರ್ತಾರೆ.
ಹ್ಞೂ
ಅವ್ರು ಬರೀತಾ ಬರೋದಿಲ್ಲ, ಸರ್ವೋಪಕರಣೈರ್ಯುಕ್ತ ಅಂತ, ಅದಕ್ಕೆ ಬೇಕಾಗುವ ಉಪಕರಣಗಳನ್ನೆಲ್ಲ ತಗೊಂಡೇ ಬರ್ತಾರೆ ಅವರು.
ಹ್ಞೂ ಹ್ಞೂ
ಕುಶಲಾಸ್ತೆ ಸುಶಿಕ್ಷಿತಾಹ ಅಂತ, ಅವರು ಅದರಲ್ಲಿ ಕೌಶಲ ಇದ್ದವರು ಮತ್ತು ಅದರಲ್ಲಿ ಟ್ರೈನ್ಡ್ ಆದವರು ಅಂತ, ಸುಶಿಕ್ಷಿತಾಹ ಅಂತ, ಅಂಥ ವೈದ್ಯರು ಅಂತ.
ಹ್ಞೂ
ಅಂದರೆ ಇಂಥ ವೈದ್ಯರುಗಳ ತಂಡ ಅಲ್ಲಿ ಇರ್ತಿತ್ತು ಅನ್ನೋದು ಗೊತ್ತಾಗತ್ತೆ.
ಇರ್ತಿತ್ತು ಅಂತ. ಹ್ಞೂ ಹ್ಞೂ
ತಕ್ಷಣ ಮೈಗೆ ಚುಚ್ಚಿದ ಆ ಬಾಣವೋ ಇನ್ನೊಂದನ್ನೋ ತೆಗೆದು ಅದಕ್ಕೆ ಬೇಗ ಗುಣವಾಗುವ ಚಿಕಿತ್ಸೆ. ಅಲ್ಲಿ ಹೆಂಗೆ ಅಂತ ಅಂದರೆ, ಒಂದು ಗಾಯ ಆದರೆ ಅವನು ನಾಳೆ ಮತ್ತೆ ಯುದ್ಧಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಸಿದ್ಧಪಡಿಸ್ಬೇಕಲ್ಲ, ಹಾಗಾಗಿ ತಕ್ಷಣ ಆ ಗಾಯ ಮಾಯುವಂತೆ ಏನೋ ಮಾಡಬೇಕಲ್ಲ, ಅದೆಲ್ಲ ಇತ್ತು ಅನ್ನೋದು ಗೊತ್ತಾಗತ್ತೆ.
ಕರೆಕ್ಟ್. ಹ್ಮ್
ಆಮೇಲೆ ಉಪಕರಣಗಳು ಅಂತ ಹೇಳ್ತಾರಲ್ಲ, ಅದನ್ನು ಕೀಳೋದಕ್ಕೋ ಇನ್ನೊಂದಕ್ಕೋ ಬೇಕಾದ ಉಪಕರಣಗಳು ಇರ್ತಾ ಇದ್ವು ಅಂತ. ಆದರೆ ಅವರು ಬಂದು ಅವರನ್ನು ನೋಡಿ ಹೇಳ್ತಾನೆ, ಅವನು ಅದಕ್ಕೆ ಒಪ್ಪೋದಿಲ್ಲ ಭೀಷ್ಮ.
ಹ್ಮ್ ಹ್ಮ್
ದತ್ತದೇಯ ವಿಸೃಜ್ಯಂತಾಂ ಪೂಜಯಿತ್ವಾ ಚಿಕಿತ್ಸಕಾಹ ಏವಂಗತೆ ನಹೀದಾನೀಂ ವೈದ್ಯೈಃ ಕಾರ್ಯಮಿಹಾಸ್ತಿ ಮೇ ಕ್ಷತ್ರಧರ್ಮ ಪ್ರಶಸ್ತಾಮ್ಮಿ ಪ್ರಾಪ್ತೋಸ್ಮಿ ಪರಮಾಂಗತಿಂ ಅಂತ. ನಾನು ಕ್ಷತ್ರಧರ್ಮ ಯಾವುದಿದೆಯೋ, ಒಬ್ಬ ಕ್ಷತ್ರಿಯನಿಗೆ ಯಾವ ಗತಿ ಬರಬೇಕು ಅಂತಹ ಶ್ರೇಷ್ಠವಾದ ಅವಸ್ಥೆಯಲ್ಲಿದ್ದೇನೆ ಈಗ, ಪರಿಸ್ಥಿತಿಯಲ್ಲಿದ್ದೇನೆ ನಾನೀಗ. ನಾನು ಈ ಸಮಯ ಹೀಗಿರುವಾಗ ಇಲ್ಲಿ ವೈದ್ಯರಿಗೇನೂ ಕೆಲಸ ಇಲ್ಲ, ವೈದ್ಯರು ಬಂದು ಮಾಡಬೇಕಾದ ಕೆಲಸ ಏನೂ ಇಲ್ಲ. ಆದರೆ ಅವರು ಬಂದಿದ್ದಾರಲ್ಲ, ಅವರಿಗೆ ವೇತನ ಕೊಟ್ಟು ಗೌರವಿಸಿ ಕಳುಹಿಸಿಕೊಡಿ ಅಂತ ಹೇಳ್ತಾನೆ.
ಹ್ಮ್
ದತ್ತ ದೇಯಾಹ ಪೂಜಯಿತ್ವ ಅಂತ, ಅವರನ್ನು ಗೌರವಿಸಿ ಅವರಿಗೆ ಒಂದಿಷ್ಟು ಗೌರವ ಸಂಭಾವನೆ ಕೊಟ್ಟು ಕಳುಹಿಸಿಕೊಡಿ, ನನಗೆ ಚಿಕಿತ್ಸೆ ಬೇಡ ಅಂತ ನಿರಾಕರಿಸ್ತಾನೆ.
ಹ್ಮ್
ನಾನು ಹೀಗೇ ಇರಬೇಕಾದವನು, ನಾನು ಹೀಗೆ ಇರಬೇಕಾದವನು ಅನ್ನೋದಕ್ಕೆ ಇದು ಕ್ಷತ್ರಧರ್ಮ ಅಂತ ಕರೀತಾನೆ ಅವನು.
ಹ್ಮ್
ರಾಜರುಗಳಿಗೆ ಹೇಳ್ತಾನೆ, ನೈಷಧರ್ಮೋ ಮಹೀಪಾಲಾಹ, ಇದು ಧರ್ಮ ಆಗೋದಿಲ್ಲ ರಾಜರುಗಳೇ, ಶರತಲ್ಪದಲ್ಲಿ ಮಲಗಿದ ನಾನು ಚಿಕಿತ್ಸೆ ಪಡ್ಕೋಬಾರದು ಅಂತ.
ಹ್ಮ್ ಹ್ಮ್ ಹ್ಮ್
ಇಂಥ ಈ ಶರಗಳು ನನ್ನನ್ನು ಚುಚ್ಚಿ ಚುಚ್ಚಿ ನನ್ನ ಕಾಲ ಮುಗಿಬೇಕು ಅಂತ. ಏತೈರೇವ ಶರೈಶ್ಚಾಹಂ ದಗ್ಧವ್ಯ ಅಂತೆ ಅಂತ, ಇವುಗಳು ಚುಚ್ಚಿ ಚುಚ್ಚಿಯೇ ಸಾವು ಬರಬೇಕು ನನಗೆ ಅಂತ.
ಹ್ಮ್
ಅಂದರೆ ಅದು ಚುಚ್ಕೊಂಡೇ ಇರುತ್ತಲ್ಲ, ಅದು ಆ ನೋವು ಜಾಸ್ತಿ ಆಗ್ತಾ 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 ಸಾವು ಬರಬೇಕು ಅಂತ.
ಹ್ಮ್
ಹಾಗಾಗಿ ಹೀಗೆ ಇರಬೇಕಾಗಿರೋದು ಅಂತ. ಅದನ್ನು ಕೇಳಿ ದುರ್ಯೋಧನ ಅವರನ್ನು ಕಳಿಸಿಕೊಡ್ತಾನೆ. ಅವನು ಹೇಳದಂತೆ ಅವರನ್ನು ಗೌರವಿಸಿ ಅವರಿಗೆ ಸಂಭಾವನೆ ಕೊಟ್ಟು ವೈದ್ಯರನ್ನು ಕಳುಹಿಸಿಕೊಡ್ತಾನೆ. ರಾಜರುಗಳಿಗೆ ಬಹಳ ವಿಸ್ಮಯ ಆಗ್ಬಿಡತ್ತೆ ಅವನನ್ನು ನೋಡಿ, ಅಂದರೆ ಹೀಗೂ ಇದೆಯಾ ಅಂತ.
ಹ್ಮ್ ಹ್ಮ್ ಹ್ಮ್.
ಚಿಕಿತ್ಸೆ ಪಡ್ಕೊಂಡು ಅರಮನೆಗೆ ಹೋಗ್ಬಿಡ್ಬೋದಲ್ಲ ಅವನೀಗ, ಹಾಸ್ತಿನಪುರಕ್ಕೆ ಹೋಗಿ ಅಲ್ಲಿ ಚಿಕಿತ್ಸೆ ಪಡ್ಕೊಂಡು ಅಂತೆಲ್ಲ ಯೋಚನೆ ಮಾಡಿದರೆ ಹಾಗಲ್ಲ ಅಂತ. ಅಂದರೆ ಉಳಿದ ಜನಗಳು ಹೇಗೆ ಯೋಚಿಸ್ತಾ ಇದ್ರು ಹಾಗೆ ಯೋಚಿಸ್ತಾ ಇಲ್ವಲ್ಲ, ಅಚ್ಚರಿ ಅಂತ ಅನ್ಸತ್ತೆ.
ಸೊ ಬಹುಶಃ ಇದು ಅಂದರೆ ಅವ್ರಿಗೆ ಅಚ್ಚರಿ ಅನ್ಸಿರೋದು ನೋಡಿದರೆ, ಅಥವಾ ಅಂದರೆ ಇದು ಬಹುಶಃ ಅಂದರೆ ಆಗಿನ ಕಾಲದಲ್ಲೂ ಕೂಡ ಮಹಾಭಾರತ ಅಥವಾ ಯಾವುದೇ ಆ ಯುಗಗಳಲ್ಲೂ ಕೂಡ ಈ ಥರ ಒಂದು ಸಾವನ್ನಪ್ಪಿರೋದು ಇದೇ ಮೊದಲನೇ ಬಾರಿಗೆ, ಇದೇ ಕೊನೆ ಬಾರಿಗೆ ಅಂತ ಅನ್ಸುತ್ತೆ ಅಲ್ವಾ?
ಹೌದು ಹೌದು, ಹಾಂ ಹೌದು ಹೌದೌದು ಹೌದೌದು, ಇಲ್ಲ ಇಲ್ಲ.
ಇದಕ್ಕೆ ಉದಾಹರಣೆಗಳಿಲ್ಲ ಈ ಥರದ್ದು ಆಗಿತ್ತು ಅಂತ ಹೇಳಿ. ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಆಶ್ಚರ್ಯ ಆಗೋದು. ಎಲ್ಲ ಬರ್ಕೊಂಡಿರ್ಬೋದು ಪುಸ್ತಕದಲ್ಲಿ, ಹಾಗೆ ಮಾಡೋರು ಇರಲ್ವಲ್ಲ ಅಂತ.
ಹ್ಮ್ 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 ಹ್ಮ್
ಹಾಗೆ ಮಾಡೋರು ಇರಲ್ವಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ಅದು ಅಪರೂಪದ್ದು. ಅಂದರೆ ಅವನು ಕ್ಷತ್ರಧರ್ಮ ಅಂದರೆ ಅದು ಹಾಗೆಯೇ ಮಾಡಬೇಕು ಅನ್ನೋ ನಿಯಮ ಏನೂ ಅಲ್ಲ ಅದು. ಆದರೆ ಒಬ್ಬ ಕ್ಷತ್ರಿಯ ಯೋಚಿಸಬೇಕಾದದ್ದು ಹೀಗೆ ಅಂತ ಅವನು ಹೇಳ್ತಾ ಇದ್ದಾನೆ ಕ್ಷತ್ರಧರ್ಮ ಅಂತ ಅವನು ಹೇಳುವಾಗ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಹಾಗೆ ಯಾರೂ ಮಾಡ್ತಾ ಇರಲಿಲ್ಲ, ಖಂಡಿತವಾಗಿಯೂ ಮಾಡ್ತಾ ಇರಲಿಲ್ಲ. ಚಿಕಿತ್ಸೆ ಮಾಡಿಸ್ಕೊಳ್ತಾ ಇದ್ರು, ಪ್ರಾಣ ಹೋದರೂ ಹೋಗ್ತಿತ್ತು, ಉಳಿದ್ರೆ ಉಳಿತಿತ್ತು ಅನ್ನೋ ಥರನೇ.
ಕರೆಕ್ಟ್. ಹ್ಮ್ ಹ್ಮ್ ಕ್ಷಾತ್ರ ಧರ್ಮದ ಅತ್ಯುನ್ನತ ಮಾದರಿಯಾಗಿ ಭೀಷ್ಮ ಕಾಣಿಸ್ಕೊಳ್ತಾನೆ.
ಅತ್ಯುನ್ನತ ಮಾದರಿಯಾಗಿ ಅವನು ಕಾಣಿಸ್ಕೊತಾನೆ.
ಓಕೆ. ಆಮೇಲೆ ಇನ್ನೊಂದು, ಈಗ ಉತ್ತರಾಯಣ ಬರೋ ತನಕ ನಾನು ಬದುಕಿರ್ತೀನಿ ಅಂತ ಹೇಳ್ತಾರದಲ್ವ?
ಹೌದು,
ಉತ್ತರಾಯಣ ಯಾವಾಗ ಬರುತ್ತೆ ಆ್ಯಕ್ಚುಲಿ?
ಇನ್ನೂ 1-2 ತಿಂಗಳಿರಬೇಕು.
ಹ್ಮ್ ಹ್ಮ್ ಹ್ಮ್
ಸುಮಾರು ಜಿಜ್ಞಾಸೆ ಇದೆ, ಇದು ಯಾವಾಗಾಯಿತು, ಎಷ್ಟು ದಿನ ಕಾದ ಅವನು ಅನ್ನೋದಕ್ಕೆಲ್ಲ ಸಾಕಷ್ಟು ಜಿಜ್ಞಾಸೆ ಇದೆ.
ಹ್ಮ್
ಆವಾಗ ದಕ್ಷಿಣಾಯನ ಇತ್ತು ಅಂದರೆ ಯಾವ ತಿಂಗಳಿತ್ತು, ಯಾವ ಮಾಸ ಇತ್ತು ಅಂತ.
ಹ್ಮ್ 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 ಹ್ಮ್
ಈಗ ಉತ್ತರಾಯಣ ಬರೋದು ಅಂದರೆ ನಾವು ಸಂಕ್ರಾಂತಿಯಿಂದ ಉತ್ತರಾಯಣ ಅಂತ ಹೇಳ್ತೀವಿ, ಮಕರ ಸಂಕ್ರಾಂತಿ ಅಂತ ಬರುತ್ತಲ್ಲ, ಸಂಕ್ರಮಣ ಹಬ್ಬ ಮಾಡ್ತೀವಲ್ಲ ಅದು ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಅದಕ್ಕಿಂತ ಒಂದು ತಿಂಗಳು ಒಂದು 20 ದಿವಸ ಮೊದಲು ಬರ್ತಾ ಇದೆ ಅಂತ ಹೊಸ ದೃಗ್ಗಣಿತ ಇತ್ಯಾದಿಗಳು ಹೇಳ್ತವೆ. ಅದಕ್ಕಿಂತ ಮೊದಲೇ ಬರ್ತಾ ಇದೆ ಅಂತ ಒಟ್ಟು ಇದರಲ್ಲಿ ಡಿಸೆಂಬರ್ ಜನವರಿಯ ಹೊತ್ತಿನಲ್ಲಿ ಬರುತ್ತೆ ಅಂತ ಲೆಕ್ಕ.
ಹ್ಮ್ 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 ಹ್ಮ್
ಆ ಮಾಸಕ್ಕಿಂತ ಮೊದಲು ನಡೆದಿತ್ತು ಇದು ಅಂತ ಇರೋದು.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ ಅದಕ್ಕೆ ವ್ಯತ್ಯಾಸ ಅಲ್ಲ, ಅಂದರೆ ಚರ್ಚೆ ಇದೆ ಯಾವಾಗ ಎಷ್ಟು ದಿವಸ ಅಂತ.
Okay okay okay. ಹ್ಮ್. ಅಂದರೆ ಈ ಮಹಾಭಾರತ ಯುದ್ಧ ಮುಗಿದ ಮೇಲೆ ಈತ ತನ್ನ ದೇಹವನ್ನು ತ್ಯಜಿಸ್ತಾನೆ.
ಎಷ್ಟೋ ದಿವಸ ಕಳೆದ ಮೇಲೆ,
ಓಹೋ ಹೋ. ಓಕೆ.
ಮಹಾಭಾರತ ಯುದ್ಧ ಮುಗಿದು ಎಷ್ಟೋ ಕಾಲ ಕಳೆದ ಮೇಲೆ, ಎಷ್ಟೋ ದಿನಗಳು ಕಳೆದ ಮೇಲೆ
ಅಲ್ಲಿವರೆಗೂ ಹಾಗೆ ಇರ್ತಾನೆ.
ಅಲ್ಲೇ ಇರ್ತಾನೆ, ಹಾಗೆ ಇರ್ತಾನೆ.
ಎಷ್ಟು ಆಶ್ಚರ್ಯ ಅಲ್ವಾ ಇದು?
ಹ್ಞೂ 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 ಹ್ಞೂ
ಈ ಕಲ್ಪನೆನೇ ಆಶ್ಚರ್ಯ ಈ ಥರದ್ದೊಂದು. ಇದು ಉದಾಹರಣೆ ಇಲ್ಲ ಅಂದ್ರೆ ನಿಮಗೆ ಇದನ್ನ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವಲ್ಲ?
ಇಲ್ಲ,
ಅಂದ್ರೆ ವ್ಯಾಸರು ಕಲ್ಪನೆ ಮಾಡ್ಕೋಬೇಕು ಅಂತಂದ್ರೆ.
ಇದಕ್ಕಿಂತ ಮೊದಲು ಅಂದರೆ ಆ ಥರದ್ದು ಕಾಣೋದು ಬಹಳ ಕಷ್ಟದ್ದು ಅಂತ.
ಹ್ಮ್ ಹ್ಮ್
ಅದು ಯುದ್ಧ ಭೂಮಿಯಲ್ಲೇ ಉಳ್ಕೊಳ್ಳೋದು ಅವನು ಅಷ್ಟು ಕಾಲ.
ಹ್ಮ್ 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 ಹ್ಮ್
ಆಮೇಲೆ ಸುತ್ತ ಪರಿಸ್ಥಿತಿಯು ಹೇಗೆ ಅಂದರೆ ಲಕ್ಷ ಕೋಟಿ ಜನ ಸತ್ತಿದ್ದಾರೆ, ಇನ್ನೊಂದು ಆ ಥರದ ಜಾಗ.
ಹ್ಮ್ ಹ್ಮ್ ಹ್ಮ್
ದಿನ ದಿನ ಕಳೆದಂತೆ ಅಲ್ಲಿ ಸುತ್ತ ಇದ್ದಿದ್ದೇನು ಶವಗಳ ರಾಶಿನೇ ಅಲ್ವಾ.
ಹ್ಮ್ ಹ್ಮ್
ಅದೇ ಜಾಗದಲ್ಲಿ ಕೊನೆಯವರೆಗೂ ಅಲ್ಲಾಡದೆ ಬಿದ್ದ ಜಾಗದಲ್ಲೇ.
ಹ್ಮ್ ಹ್ಮ್ ಆತನ ಹೆಸರು ಭೀಷ್ಮ. ಭೀಷ್ಮ ಪ್ರತಿಜ್ಞೆ ಅಂತ ಇದೆಯಲ್ಲ, ಅಂದ್ರೆ ಅಂಥ ಒಂದು ಮನಸ್ಸು, ಗಟ್ಟಿಯಾದ ಒಂದು ಸ್ಥಿರವಾದ ಮನಸ್ಸು.
ಹಾ, ಹೌದು ಹೌದು. ಭೀಷ್ಮ ಅನ್ನುವ ಶಬ್ದವೇ ಭೀಷಣ, ಭಯಂಕರ ಅಂತ ಅರ್ಥ ಅದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನಿಗೆ ಭೀಷ್ಮ ಅಂತ ಅವ್ರು ಕರೆದಿದ್ದೆ ಹಾಗೆ. ಆ ಪ್ರತಿಜ್ಞೆ ಅಷ್ಟು ಭಯಂಕರವಾದ ಪ್ರತಿಜ್ಞೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇನ್ನು ಯೌವನಕ್ಕೆ, ಅವತ್ತು ಹಾಗೆ ಅಲ್ವಾ, ನಾವು ಇನ್ನು ಯೌವನಕ್ಕೆ ಬರ್ತಾ ಇದ್ದಾನೆ ಈಗ ಹೊಸಬ.
ಹ್ಮ್ ಹ್ಮ್
ಆವಾಗ ನಾನು ಮದುವೆ ಮಾಡ್ಕೊಳ್ಳೋದೇ ಇಲ್ಲ, ಅಪ್ಪಂಗೆ ಮದುವೆ ಮಾಡ್ತೀನಿ ಅನ್ನೋದಿದೆಯಲ್ಲ, ಯಾರಾದರೂ ಹೀಗೆ ಯೋಚನೆ ಮಾಡ್ತಾರ ಅಂತ.
ಹ್ಮ್ ಹ್ಮ್
ಹಾಗಾಗಿ ಅವನು ಯೋಚಿಸುವ ವಿಧಾನವೇ ಭಿನ್ನ ಅಂತ.
ಹ್ಮ್ ಹ್ಮ್ ಹ್ಮ್
ಜನ ಯೋಚಿಸುವಂತೆ ಯೋಚನೆ ಮಾಡೋದೇ ಇಲ್ಲ ಅವನು.
ಕರೆಕ್ಟ್.
ಅದು ಕಾಣಿಸತ್ತೆ, ಇಲ್ಲೂ ಕಾಣಿಸತ್ತೆ,
ಹ್ಮ್ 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 ಈ ಯೌವನವನ್ನ ಅಂದ್ರೆ ಯೌವನದ ಎಲ್ಲ ಸುಖಗಳನ್ನ ತ್ಯಜಿಸೋದು ನಮ್ಮ ಕಥೆಗಳಲ್ಲಿ ಬರುತ್ತಲ್ವಾ ಅವಾಗವಾಗ?
ಆವಾಗವಾಗ ಬರುತ್ತೆ, ಆದರೂ ರೇರು.
ಹಾಂ ಹಾಂ. ಆದರೂ ರೇರು. ಬೇರೆ ಕಥೆಗಳಿಗೆ ಕಂಪೇರ್ ಮಾಡಿದ್ರೆ ರೇರು. ಈಗ ನಾವು ಇನ್ನೊಂದು ಇದೆಯಲ್ಲ ಸರ್, ಯಯಾತಿ ಕಥೆ.
ಯಯಾತಿ ಕಥೆಯಲ್ಲಿ ಬರುತ್ತೆ, ಮಗ ಕೊಟ್ಟ ಅಂತ.
ಹ್ಮ್ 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 ಹ್ಮ್
ಅದೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ, ಬಹಳ ರೇರು.
ಹ್ಮ್ ಹ್ಮ್
ಇನ್ಯಾರು ಅಂದರೆ ತಪಸ್ಸಿಗೆ ಹೋದವರ ಕತೆ ಬರುತ್ತಲ್ಲ, ಎಳೆಯ ವಯಸ್ಸಿನಲ್ಲಿ ತಪಸ್ಸಿಗೆ ಹೋದವ್ರ ಕತೆಗಳು ಬರುತ್ತಲ್ಲ, ಅವರು ಯೌವನವನ್ನು ತ್ಯಾಗ ಮಾಡಿರ್ತಾರೆ.
ಹ್ಮ್ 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 ಬಟ್ ಅವರು ತಮಗೋಸ್ಕರನೇ ತ್ಯಾಗ ಮಾಡಿರ್ತಾರೆ, ಅಂದ್ರೆ ತಮ್ಮ ಒಂದು ಇಚ್ಛೆಯಂತೆ ಅವ್ರು.
ಹಾಂ, ಹೌದೌದು ಹೌದೌದು, ತನ್ನ ಉದ್ಧಾರಕ್ಕೆ ಅಂತಲೇ ಮಾಡಿರ್ತಾರೆ.
ಈಗಲೂ ಅದನ್ನ ಮಾಡ್ತಾರೆ, ಅದು ಬೇರೆ.
ಹೌದು, ಮಾಡ್ತಾರೆ.
ಹಾಂ ಹ್ಮ್ ಸನ್ಯಾಸ ತಗೊಂಡ್ಬಿಡ್ತಾರೆ.
ಸನ್ಯಾಸ ತಗೊಳ್ತಾರಲ್ಲ, ಅದರಲ್ಲೂ ಜೈನರಲ್ಲಂತೂ ತುಂಬ ಇದೆ.
ಹೌದು, ತುಂಬ ಜನರು.
ಎಷ್ಟೆಷ್ಟು ಅಂದರೆ ಕೋಟಿ ಕೋಟಿ ಆಸ್ತಿ ಪಾಸ್ತಿ ಇದ್ದವರೆಲ್ಲ ಇದ್ದಕ್ಕಿದ್ದಾಗ ತಗೋತಾರೆ.
ಹ್ಮ್ ಹ್ಮ್ ಹೌದು.
ಸಣ್ಣ ಮಕ್ಕಳಿಂದ 5 ವರ್ಷದ ಮಗುವಿನಿಂದ ಹಿಡಿದು ಇಡೀ ಕುಟುಂಬ ಕುಟುಂಬ ಸನ್ಯಾಸ ತಗೊಳತ್ತೆ ಅಂಥದ್ದು ಈಗಲೂ ಇದೆ ಅಲ್ಲಿ.
ಹ್ಮ್ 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 ಹ್ಮ್
ತಮ್ಮ ತಾವು ಮೋಕ್ಷಕ್ಕಾಗಿ ಕೈವಲ್ಯಕ್ಕಾಗಿ ಮಾಡ್ತಾರೆ ಅದನ್ನ, ಅದಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಏನು ಅಂತಂದರೆ ತಮಗಾಗಲ್ಲ, ಇಲ್ಲೊಂದು ತ್ಯಾಗ ಇದೆ.
ಹ್ಮ್ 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 ಹ್ಮ್
ಇವನು ತಂದೆಗಾಗಿ, ಅಲ್ಲಿ ಯಯಾತಿ ಪ್ರಕರಣದಲ್ಲೂ ತಂದೆಗಾಗಿ.
ಹೌದು ಹೌದು ಹೌದು.
ಮತ್ತಲ್ಲ ಒಂದು ಅಂದರೆ ವ್ಯತ್ಯಾಸ ಏನು ಅಂತ ಅಂದರೆ, ಈ ಸನ್ಯಾಸ ತಗೊಳಕ್ ಹೊರಡ್ತಾರಲ್ಲ ಅವರಿಗೆ ಈ ಆಸೆ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ ನಾವು,
ಹ್ಮ್ ಹೌದು ಹೌದು.
ಅಲ್ವಾ?
ಎಲ್ಲಿ ಇಲ್ಲಿ ಈಗ?
ಹಾ, ಯಾರು ಸನ್ಯಾಸ, ನಾನು ಸನ್ಯಾಸಿ ತಗೋತೀನಿ ಅಂತ ಎಳೆ ವಯಸ್ಸಿನಲ್ಲಿ ಹೋಗ್ತಾನೋ ಅವನಿಗೆ ನಮಗೆಲ್ಲ ಯಾವುದು ಸುಖ ಅಂತ ಅನಿಸ್ತಾ ಇದೆಯೋ ಅದು ಅವನಿಗೆ ಸುಖ ಅಲ್ಲ, ಖುಷಿ ಕೊಡ್ತಾ ಇಲ್ಲ ಅವನಿಗೆ.
ಹೌದು. ಹ್ಮ್ ಅನ್ನಿಸ್ತಾ ಇಲ್ಲ. ಹ್ಮ್ ಹ್ಮ್
ಅವನ ಖುಷಿ ಅಲ್ಲಿದೆ, ಹೋಗ್ತಾನೆ ಅಂತ. ಆದರೆ ಇವರಿಬ್ಬರ ವಿಷಯದಲ್ಲಿ ಆಗಲ್ಲ, ಇವರಿಗೆ ಇಲ್ಲಿಯ ಬದುಕಿನಲ್ಲಿ ಖುಷಿ ಇರಲಿಲ್ಲ ಅಂತಲ್ಲ, ಹಾಗಾಗಿ ಇದು ತ್ಯಾಗ ಅಂತ ಕರ್ಸ್ಕೊಳ್ಳತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ನನಗೆ ಯಾವುದೋ ಒಂದು ಇಷ್ಟ ಇಲ್ಲ ಅಪ್ಪ.
ಹ್ಮ್ ಹ್ಮ್
ಈಗ ನಾವ್ಯಾರು ಎಲೆಕ್ಷನ್ ನಿಂತಿಲ್ಲ ಅಂದರೆ ನಾವು ಭಾಳ ತ್ಯಾಗಿಗಳು ಅಂತ ಅರ್ಥನಂದರೆ ನಮಗೆ ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ, ಅಲ್ವಾ?
ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ಹ್ಮ್ ಕರೆಕ್ಟ್.
ಇಂಟ್ರೆಸ್ಟ್ ಇದೆ ನನಗೆ, ಆಸಕ್ತಿ ಇದೆ, ಸಾಮರ್ಥ್ಯ ಇದೆ, ಆದರೂ ಅದನ್ನು ನಾನು ಮಾಡೋಲ್ಲ ಅನ್ನೋದಿದೆಯಲ್ಲ, ಅದು ಅವಕಾಶವೂ ಇದೆ, ಅನುಕೂಲವೂ ಇದೆ, ಆಸೆಯೂ ಇದೆ, ಆದರೂ ನಾನು ಮಾಡಲ್ಲ ಅಂತ ಅನ್ನೋದಿದೆಯಲ್ಲ, ಅದನ್ನು ತ್ಯಾಗ ಅಂತ ಕರಿಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಅದು ಇನ್ನೊಬ್ಬರಿಗೋಸ್ಕರ ಕೊಡುವಂಥದ್ದು.
ಅದನ್ನು ತ್ಯಾಗ ಇನ್ನೊಬ್ಬರಿಗೋಸ್ಕರ, ಅದು ಇನ್ನೊಬ್ಬರ ಸಂತೋಷಕ್ಕೋಸ್ಕರ ಅಥವಾ ಇನ್ನೊಬ್ಬರ ಅನುಕೂಲಕ್ಕೋಸ್ಕರ.
ಹ್ಮ್ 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 ಕರೆಕ್ಟ್. ಓಕೆ.
ಹಾಗಾಗಿ ಅವನ ನೀವು ಭೀಷ್ಮ ಅನ್ನೋದಕ್ಕೆ ಹೇಳಿದ್ರಲ್ಲ, ಈ ನಿಲುವು ಹಾಗೇನೆ ಭೀಷ್ಮ ನಿಲುವು ಅವನದ್ದು ಅಂತಲೇ.
ಹ್ಮ್ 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 ಹ್ಮ್
ದುರ್ಯೋಧನನ ವಿಷಯದಲ್ಲಿ ಅವನ ಬಗ್ಗೆ, ಭೀಷ್ಮನ ವ್ಯಕ್ತಿತ್ವದ ಬಗ್ಗೆ ವಿಮರ್ಶೆ ಮಾಡೋರು ಗುರು ಹೇಳೋದು ಇದನ್ನೇ ಅಂತ. ಇಷ್ಟು ದೃಢವಾಗಿ ಗಟ್ಟಿಯಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮನುಷ್ಯ ಅಷ್ಟು ಕಾಲದಲ್ಲಿ ದುರ್ಯೋಧನ ಹೀಗೆಲ್ಲ ಮಾಡಿ ಪಾಂಡವರಿಗೆ ಅನ್ಯಾಯ ಮಾಡ್ತಾ ಇದ್ರು, ಆಗ ಆ ಗಟ್ಟಿತನ ಇರಲಿಲ್ಲ ಅಂತ, ಅವನು ಪ್ರತಿಭಟಿಸ್ಲಿಲ್ಲ ಅಂತಲ್ಲ, ಹಾಗಲ್ಲ ಅಂತ ಹೇಳ್ತಾನೆ ಬಂದ, ಹೇಳ್ತಾನೆ ಇದ್ದಾನೆ.
ಹ್ಮ್ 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 ಹ್ಮ್
ಆದರೆ ಹಾಗಲ್ವಲ್ಲ, ಭೀಷ್ಮನ ವ್ಯಕ್ತಿತ್ವ ಅಂಥದ್ದಲ್ವಲ್ಲ. ಆ ಸಮಯದಲ್ಲಿ ಅವನು ಇನ್ನೂ ಸ್ವಲ್ಪ ಪರಿಣಾಮಕಾರಿಯಾದ ನಿರ್ಣಯಕ್ಕೆ ಬರಬೇಕಿತ್ತಲ್ವ.
ತಗೋಬೇಕಾಗಿತ್ತು. ಅಂದ್ರೆ ಅಲ್ಲಿ ಕೋರ್ಸ್ ಆಫ್ ಆಕ್ಷನ್ ಬದಲಾಗೋ ಥರ, ಬದಲಾಗೋ ಥರ.
ಬದಲಾಗೋ ಥರ.
ಇವನ್ ಹೆಂಗೆ ಹೇಳ್ದ ಅಂದ್ರೆ ಅಲ್ಲಿ ಏನು ಚೇಂಜ್ ಆಗಲಿಲ್ಲ.
ಹಾಂ ಹಾಂ, ಏನೂ ಚೇಂಜ್ ಆಗಲಿಲ್ಲ, ಪದೇ ಪದೇ ಹೇಳ್ಕೊಳ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಎಷ್ಟೋ ಸಲ ಹಿರಿಯರು ಹೇಳ್ತಾ ಇರ್ತಾರಲ್ಲ, ಮಕ್ಕಳು ಏನು ಬದಲಾಗೋಲ್ಲ, ಅವರು ಹೇಳ್ಕೊಳ್ಳೋದು ಹೇಳ್ತಾನೆ ಇರ್ತಾರೆ ಅವರು, ಅಷ್ಟೇ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಮನೆಯ ದುರ್ಬಲನಾದ, ಈಗ ಮನೆಯ ಯಾವುದೇ ಇದು ಅವನ ಕೈಲಿ ಇರಲ್ಲ.
ಹ್ಮ್ ಹ್ಮ್
ಮೊದಲು ಅವನೇ ಯಜಮಾನ ಆಗಿರ್ತಾನೆ, ಈಗ ಅವನ ಯಜಮಾನ ಅಲ್ಲ, ಮಕ್ಕಳು ಸಂಸಾರ ನಡೆಸ್ಕೊಳ್ತಾ ಇರ್ತಾರೆ ಅನ್ನೋ ಕಾಲದಲ್ಲಿ ಅವನು ಸುಮ್ಮನೆ ಹೇಳ್ತಿರ್ತಾನೆ ಅಷ್ಟೇ ಅಂತ.
ಹ್ಮ್ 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 ಹ್ಮ್
ಹಂಗಾಗೋಯ್ತೆ ಬಿಟ್ರೆ ಅದು ಅದನ್ನು ಉಳಿದವರೆಲ್ಲರೂ ಕೇಳೋದಾಗೆ ಭೀಷ್ಮ ಅಷ್ಟು ಅಸಮರ್ಥ ಅಲ್ವಲ್ಲ, ಇಂಥ ಸಾಮರ್ಥ್ಯ ಇದ್ದವನೊಬ್ಬ ಯಾಕೆ ಸುಮ್ಮನಾದ ಅಂತಲೇ ಕೇಳ್ತಾರೆ ಅಲ್ಲಿ.
ಹ್ಮ್ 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 ಕರೆಕ್ಟ್.
ಹಾಗಾಗಿ ಅದು ಒಂದು ಜಿಜ್ಞಾಸೆಯಾಗಿ ಉಳ್ಕೊಳ್ಳುತ್ತೆ ಅಂತ.
ಹ್ಞೂ
ಅಂದರೆ ಈ ಮಹಾಭಾರತದಲ್ಲಿ ಹಲವು ಜಿಜ್ಞಾಸೆಗಳು ಕೊನೆಗೂ ಚರ್ಚೆಯಾಗಿ ಉಳ್ಕೊಳ್ತಾ ಹೋಗುತ್ತೆ. ನಾವು ಯಾವುದೋ ಒಂದು ನಿರ್ಣಯಕ್ಕೆ ಬಂದ್ಕೊಳ್ತೀವಿ ಅಂತ ಆಗ್ಬಿಡುತ್ತೆ ಅಂತ.
ಕರೆಕ್ಟ್.
ಭೀಷ್ಮ ಮಾಡಿದ್ದು ಸರಿಯೇ ತಪ್ಪೇ ಅಂತ ಅಂದರೆ ಸರಿ ಅಂತ ಹೇಳುವ ಇಲ್ಲ ತಪ್ಪು ಅಂತ ಹೇಳುವ ಎರಡೂ ಅಭಿಪ್ರಾಯಗಳು ಉಳ್ಕೊಳ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಅದೇ ಇದರ ಸೌಂದರ್ಯ. ಮತ್ತು ಈ ಕೃತಿ ಯಾಕೆ ಎಲ್ಲ ಕಾಲಕ್ಕೂ ಬೇಕು ಅನ್ನೋದು ಅದಕ್ಕೆ ಅಂತ.
ಹ್ಞೂ ಹ್ಞೂ
ಇದು ಹಾಗೆ ಉಳಿದಿರೋದ್ರಿಂದ ಇದು ಜಿಜ್ಞಾಸೆಯನ್ನು ಹುಟ್ಟಿಸ್ತಲೇ ಇರುತ್ತೆ ಮನಸ್ಸುಗಳಲ್ಲಿ.
ಹ್ಞೂ ಹ್ಞೂ
ಆ ಜಿಜ್ಞಾಸೆ ಹುಟ್ಟುತ್ತಲೇ ಇರಬೇಕು.
ಹ್ಞೂ
ಯೋಚಿಸಿ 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 ಅವನು ಅವನ ಬದುಕಿಗೆ ಬೇಕಾಗುವಂತೆ ಯಾವುದೋ ನಿರ್ಣಯ ತಗೊಳ್ಬೇಕು, ಇಂಥದ್ರಲ್ಲಿ ನಾನೇನು ಮಾಡ್ತೀನಿ ಅಂತ.
Correct correct. ಹ್ಞೂ ಹ್ಞೂ ವೆರಿ ಟ್ರೂ.
ಹಾಗಾಗಿ ಅವನು ಕೇಳ್ತಾನಲ್ಲ ಸುತ್ತ ಇದು ಅಂತ, ಅದನ್ನು ಮಾಡ್ತಾರೆ. ಕಂದಕ ತೆಗಿತಾರೆ. ಕಂದಕ ತೆಗೆದು ಅವನಿಗೆ ರಕ್ಷಣೆ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ
ಅಂದರೆ ಅಲ್ಲೊಂದು ಸೈನ್ಯದ ತುಕುಡಿಯ ನಿಂತ್ಕೊಳ್ಳುತ್ತೆ ಅವನ ರಕ್ಷಣೆಗೆ ಅಂತ, ಪ್ರಾಣಿಗಳಿಂದಾಗಲಿ ಯಾವುದರಿಂದಾಗಲಿ ಏನೂ ಆಗಬಾರ್ದಲ್ಲ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಯುದ್ಧ ನಡೆಯುವಾಗಲೂ ಅಲ್ಲಿಗೇನೋ ಬಂದು ಬೀಳಬಾರ್ದಲ್ಲ ನಾಳೆ, ಆ ಜಾಗವನ್ನು ಪ್ರತ್ಯೇಕಿಸಬೇಕಲ್ಲ ಈಗ.
ಹ್ಞೂ ಕರೆಕ್ಟ್. ಹ್ಞೂ
ಅದೊಂದು ಬಹಳ ಗೌರವಾರ್ಹವಾದ ಪೂಜ್ಯವಾದ ಜಾಗ ಆಯ್ತದ ಈಗ, ಭೀಷ್ಮ ಮಲಗಿರುವ ಜಾಗ ಆಯ್ತಲ್ಲ ಯುದ್ಧ ಭೂಮಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅದಕ್ಕೊಂದು ರಕ್ಷಣೆಯನ್ನು ಏರ್ಪಡಿಸಿ ಎಲ್ಲರೂ ಅವನಿಗೆ ಪ್ರದಕ್ಷಿಣೆ ಬಂದು ತಮ್ಮ ತಮ್ಮ ಶಿಬಿರಕ್ಕೆ ಹಿಂದಿರುಗುತ್ತಾರೆ.
ಸೊ ನಾವು ಈಗ ತಾನೇ ಮಾತಾಡ್ತಿರೋ ಹಾಗೆ ಭೀಷ್ಮ ಬಿದ್ದಿರೋ ಜಾಗ ಅಂದರೆ ಈ ಥರ ಸುಮಾರು ದಿನಗಳ ಕಾಲ ಆತ ಉಳಿದಿರೋ ಜಾಗಕ್ಕೆ bhishma kundh ಅಂತ ಹೆಸರಿದೆ ಅಂತೆ. ಅದು ಈಗಲೂ ಕೂಡ ಹರಿಯಾಣದ ಕುರುಕ್ಷೇತ್ರ ಅನ್ನೋ ಸಿಟಿಯಲ್ಲಿ ಇದೆ ಅನ್ನೋದು ನಮಗೆ ದಾಖಲೆಗಳಿಂದ ತಿಳಿದು ಬರುತ್ತೆ. ಸೊ ಆಮೇಲೆ ಭೀಷ್ಮಾಷ್ಟಮಿ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹಾಂ, ಅದು ಭೀಷ್ಮ ಆಮೇಲೆ ಉತ್ತರಾಯಣ ಬಂದ ಮೇಲೆ ಅವನು ಅವನು ಇದು ಮುಗಿಸ್ತಾನಲ್ಲ, ಅದನ್ನು ಭೀಷ್ಮಾಷ್ಟಮಿ ಅಂತ ಆಚರಿಸ್ತಾ ಹೌದು, ಈಗಲೂ ಅದು ಪ್ರಚಲಿತವಾಗಿದೆ ಭೀಷ್ಮಾಷ್ಟಮಿ ಅಂತ.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ರಥಸಪ್ತಮಿ ಬರುತ್ತೆ, ರಥಸಪ್ತಮಿ ನಂತರ ಭೀಷ್ಮಾಷ್ಟಮಿ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವನು ಇದು ಬಂದು ಕೂಡಲೇ ಸಾಯಲಿಲ್ಲ, ಉತ್ತರಾಯಣ ಬಂದ ಕೂಡಲೇ ಸಾಯಲಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಉತ್ತರಾಯಣ ಬಂದ ಮೇಲೆ ಏನಾಯಿತು ಅಂದರೆ, ಆವಾಗ ಅವನು ಯುಧಿಷ್ಠಿರನಿಗೆ ಪ್ರತಿನಿತ್ಯ ಉಪದೇಶ ಮಾಡ್ತಾ ಇದ್ದ, ಕೃಷ್ಣನ ಇದ್ರ ಯುದ್ಧ ಮುಗಿದ ಮೇಲೆ ಉಪದೇಶ ಮಾಡ್ತಾ ಇದ್ದ.
ಓಕೆ. ಹ್ಞೂ ಯುದ್ಧ ಮುಗಿದ್ಮೇಲೆ ಉಪದೇಶ. ಹ್ಞೂ ಹ್ಞೂ
ಅದೆಲ್ಲ ಮುಗಿದ ಮೇಲೆ ಅವನು ಮುಂದೆ ಸಾಯೋದು.
ಹ್ಞೂ
ಅದನ್ನು ಅವನು ಸತ್ತ ದಿನವನ್ನು ಭೀಷ್ಮಾಷ್ಟಮಿ ಅಂತ ಆಚರಿಸ್ತಾರೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಮಹಾಭಾರತದಲ್ಲಿ ಹಾಗೆ ಒಬ್ಬನ ಜಯಂತಿಯನ್ನು ಆಚರಿಸೋದು ಅಂತ, ಸತ್ತ ದಿನವನ್ನು ಅಲ್ಲ, ಜಯಂತಿಯನ್ನಲ್ಲ, ಇದನ್ನು ಆಚರಿಸೋದು ಅನ್ನೋದು
ಹ್ಞೂ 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 ಹ್ಞೂ
ಭೀಷ್ಮನದ್ದು ಮಾತ್ರ.
ಹೌದಲ್ವಾ?
ಅಂದರೆ ಈಗ ಕೃಷ್ಣಾಷ್ಟಮಿ ಆಚರಿಸ್ತೀವಿ ನಾವು, ರಾಮನವಮಿ ಆಚರಿಸ್ತೀವಿ, ಆದರೆ ಅಲ್ಲಿರುವ ಬೇರೆ ವ್ಯಕ್ತಿಗಳದ್ದೆಲ್ಲ ಅದರ ಆಚರಣೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವರಿಬ್ಬರು ರಾಮಕೃಷ್ಣ ಅವತಾರ, ವಿಷ್ಣುವಿನ ಅವತಾರ ಆಚರಿಸ್ಕೊಂಡು ಹೋಗಿದ್ದೀವಿ, ಉಳಿದವ್ರದ್ದು ಯಾರದ್ದು ಅಂತ ಆಚರಣೆ ಇಲ್ಲ. ಭೀಷ್ಮಾಷ್ಟಮಿ ಆಚರಣೆ ಇದೆ.
ಭೀಷ್ಮಾಷ್ಟಮಿ ಅಂದರೆ ಭೀಷ್ಮ ಸತ್ತಿರೋ ದಿನನಾ?
ಹೌದು, ಜೀವ ಇದನ್ನ ಪ್ರಾಣತ್ಯಾಗ ಮಾಡಿದ ದಿನ,
ಬಟ್ ನಾವೀಗ ನವಮಿ ಅಥವಾ ಕೃಷ್ಣಾಷ್ಟಮಿ ಅಂದಾಗ ಅವೆಲ್ಲ ಹುಟ್ಟಿದ ದಿನ ಅಲ್ವಾ?
ಅಲ್ಲಿ ಹುಟ್ಟಿದ ದಿನ ಜಯಂತಿ, ಅದು ಹುಟ್ಟಿದ ದಿನ, ಅದು ವರ್ಧಂತಿ ಜಯಂತಿ,
ಓಕೆ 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 ಓಕೆ. ಹಾಂ ಹಾಂ ಹಾಂ.
ಇದು ಅವನು ಪ್ರಾಣತ್ಯಾಗ ಮಾಡಿದ ದಿನ
ಪ್ರಾಣತ್ಯಾಗ ಮಾಡಿದ ದಿನ. ಓಕೆ. ಅಷ್ಟಮಿ ಅಂದರೆ 8ನೇ ದಿನ.
8ನೇ ದಿನ.
ಹಾಂ.
ಅಂದರೆ ಅದು ಅಷ್ಟಮಿ ತಿಥಿ ದಿನ ಬರುತ್ತೆ.
ಹ್ಞೂ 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 ಹ್ಞೂ.
ಸೊ ಹಾಗೆ ಸಾಧ್ಯ ಆದರೆ ಹೋಗಿ ಕುರುಕ್ಷೇತ್ರ ನೋಡಿ ಬನ್ನಿ ನೀವು ಕೂಡ ಅಲ್ವಾ?
ಹೌದು.
ನಾನು ಹರಿಯಾಣಕ್ಕೆ ಹೋಗಿದ್ದೆ, ಬಟ್ ಕುರುಕ್ಷೇತ್ರ ಈವರೆಗೂ ನೋಡಿಲ್ಲ. ನೋಡೋಣ ಮುಂದೆ ಯಾವಾಗಾದ್ರೂ.
ಅಲ್ಲ, ಆ ಜಾಗಗಳಲ್ಲಿ ಅಂದರೆ ಭಗವದ್ಗೀತೆ ಹೇಳಿದ್ದಲ್ಲಿ ಇತ್ಯಾದಿಗಳನ್ನು ಗುರುತಿಸಿದ್ದಾರೆ.
ಹಾಂ, ಕರೆಕ್ಟ್.
ಗೂಗಲ್ ಸಿಗತ್ತೆ, ಅದೊಂದು ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ
ಗೀತೆ ಹೇಳಿರೋ ಜಾಗದಲ್ಲಿ ಏನೋ ಒಂದು ದೇವಸ್ಥಾನನೂ ಇದೆ, ಇದು ಗೀತೋಪದೇಶದ್ದು.
ಹ್ಞೂ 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 ಓಕೆ
ಆ ಥರ ಜಾಗಗಳನ್ನು ಅಲ್ಲಿ ಗುರ್ಸ್ಕೊಂಡ್ಬಂದಿದೆ ಅವತ್ತಿಂದನು.
ಓಕೆ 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 ಆ ಥರ ಅದ್ರ ಫೋಟೋಗಳೆಲ್ಲ ಸಿಕ್ಕರೆ ಪುನೀತ್ ಅಲ್ಲಿ ಹಾಕಿ ನೀವು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. So thank you very much sir, thank you. So ಇದು ಭೀಷ್ಮನ ಕೊನೆಯ ಕ್ಷಣಗಳ ಅನಾವರಣ ಮಾಡಿದ್ವಿ. ಕೊನೆಯ ಕ್ಷಣಗಳಂದರೆ ಆತ ಕೆಳಗಡೆ ಬಿದ್ದಿರೋದಷ್ಟೇ. ಇನ್ನೂ ಸುಮಾರು ವರ್ಷ ದಿನಗಳ ಕಾಲ ಆತ ಇರ್ತಾನೆ. ಸೊ ಮುಂದೆ ಏನಾಗುತ್ತೆ ಮಹಾಭಾರತ ಯುದ್ಧದಲ್ಲಿ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.